ವರ್ಷಗಳು ಕಳೆದರೂ ಮೂಲಭೂತ ಸೌಲಭ್ಯಗಳನ್ನು ಒದಗಿಸದ ಆಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ಕಳಸದ ಕುಂಬಳಡಿಕೆ ಗ್ರಾಮದ 60 ಕುಟುಂಬಗಳು ಇದೀಗ ಈ ಬಾರಿಯ ಲೋಕಸಭಾ ಚುನಾವಣೆ ಬಹಿಷ್ಕಾರಕ್ಕೆ ಮುಂದಾಗಿವೆ. ಕಳಸ ತಾಲೂಕಿನ ಕುಂಬಳಡಿಕೆ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಕುಡಿಯೋಕೆ ನೀರಿಲ್ಲದೆ ಅಲ್ಲಿನ 60 ಕುಟುಂಬಗಳು ದಿನನಿತ್ಯ ಕಷ್ಟಪಡ್ತಿದ್ದಾರೆ. ಇದುವರೆಗೆ ಯಾವ ಒಂದು ಸೌಲಭ್ಯವೂ ದೊರಕಿಲ್ಲ. ಇಂತಹ ಸ್ಥಿತಿಯಲ್ಲಿ ಇಲ್ಲಿನ ಜನರು ದಿನನಿತ್ಯ ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಒಂದು ಕಡೆಯಿಂದ ನೀರು, ಹಾಗೆ ಮನೆ ಕೂಡ ಸರಿಯಾದ ರೀತಿಯಲ್ಲಿ ಇಲ್ಲ. ಇನ್ನು ಯಾವೊಬ್ಬ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಯಾರೂ ಕೂಡ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಸುದ್ದಿ ಆದಾಗ ಬಂದು ನೋಡಿ ಹೋಗ್ತಾರೆ, ಮತ್ತೆ ಏನಾಯ್ತು ಅಂತ ಕೇಳೋದಿಲ್ಲ. ನಮ್ಮ ನೋವುಗಳನ್ನ ಯಾರ ಬಳಿ ಹೇಳಿಕೊಳ್ಳುವುದು? ಚುನಾವಣೆ ಸಂದರ್ಭದಲ್ಲಿ ಬಂದು ಭರವಸೆ ಕೊಟ್ಟು ಹೋಗೋದು ಬಿಟ್ರೆ ಮತ್ತೆ ಬರೋದು ಮುಂದಿನ ಚುನಾವಣೆಯಲ್ಲಿ ಮಾತ್ರ. ಇದಕ್ಕೆ ನಾವು ಬೇಸತ್ತಿದ್ದು ಮುಂಬರುವ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಅಂತ ಅಲ್ಲಿನ ಗ್ರಾಮಸ್ಥರು ಹೇಳಿದ್ದಾರೆ. ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು, ಅಲ್ಲಿಯ ತನಕ ನಾವುಗಳು ಮತ ಹಾಕೋದಿಲ್ಲ ಅಂತ ಸ್ಥಳೀಯರು ಪಟ್ಟು ಹಿಡಿದಿದ್ದಾರೆ.
ಸರ್, ನಾವು ನೋಡಿ 5-6 ವರ್ಷ ಆಯ್ತು ಇಲ್ಲಿ ಬಂದಿದ್ದು. ಯಾವ ಅಧಿಕಾರಿಗಳಾಗ್ಲಿ, ಇಲ್ಲಿ ಪಂಚಾಯತಿ ಮೆಂಬರ್ಗಳಾಗ್ಲಿ ಯಾರು ಕೂಡ ಇಲ್ಲಿ ಬರೋದಿಲ್ಲ ಸರ್. ನಾವು ಪ್ರೆಸ್ನವ್ರ ಹತ್ರ ಏನಾದ್ರು ಮಾತಾಡ್ಲಿಕ್ಕೆ ಹೋದ್ರೆ, ನೀವು ಪ್ರೆಸ್ಸಿಗೆಲ್ಲ ನೀವು ಇದು ಕೊಡಕ್ ಹೋಗ್ತೀರಾ, ಅವ್ರು ಬಂದು ನಿಮ್ಗೆ ಏನ್ ಮಾಡ್ತಾರೆ, ನೀವು ಹಾಗೆಲ್ಲ ಪಬ್ಲಿಕ್ ಮಾಡಬೇಡಿ, ನಾವೆಲ್ಲ ಬಂದು ಮಾಡ್ಕೊಡ್ತೀವಿ ಅಂತೆಲ್ಲ ಹೇಳ್ತಾರೆ ಸರ್. ನಮ್ಮ ಹತ್ರ ವೋಟಿನ ಟೈಮ್ ಬಂದಾಗ ವೋಟ್ ಕೇಳ್ತಾರೆ ಸರ್. ನೋಡಿ, ಅವ್ರ ಮುಖಕ್ಕೆ ಇದೇ ನೀರ ನಮಗೆ ಕುಡಿಲಿಕ್ಕೆ? ಎಲ್ಲೋಗಿದ್ದಾರೆ ಸರ್ ಅಧಿಕಾರಿಗಳು? ಕಣ್ ಮುಚ್ಕೊಂಡು ಮನೇಲಿ ಮಲಗಿದಾರ? ಒಂದೇ ಒಂದು ಬಾವಿ ಇದೆ ಸರ್, 60 ಕುಟುಂಬಕ್ಕೆ ಒಂದು ಬಾವಿ ಇದೆ. ಆ ಬಾವಿಲಿ ಬೇಸಿಗೆ ಕಾಲ ಬಂತು ಅಂದ್ರೆ ನೀರ್ ಹಿಂಗ್ ಹೋಗುತ್ತೆ. ಇಲ್ಲಿ ಒಳಗ್ ಬರ್ಬೇಕು, ಇಲ್ಲಿಂದ 3/4 ಕಿಲೋಮೀಟರ್ ಗುಡ್ಡ ಹತ್ಕೊಂಡು ನಾವು ನೀರಿಗೆ ಹೋಗ್ಬೇಕು ಹೊತ್ಕೊಂಡು. ಯಾವ ತರ ಸರ್ ನಾವು ಜೀವನ ಮಾಡೋದು? ಹ? ನೀರನ್ನ ನಾವು, ಇದೇ ನೀರನ್ನ ನಾವು ಕುಡಿಬೇಕು ಸರ್. ಆರೋಗ್ಯ ಸರಿ ಇಲ್ಲ, ಮಕ್ಳಿಗೆ ಆರಾಮಿಲ್ಲ. ಅಕಸ್ಮಾತ್ ಆಗಿ ಏನಾದ್ರು ಆದ್ರೆ ಓಡ್ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಸರ್. ಮತ್ತೆ ಇನ್ನೇನಿದೆ ಸರ್ ಅವ್ರಿಗೆ? ಕೇಳೋರಿಲ್ಲ, ಹೇಳೋರಿಲ್ಲ. ನಾವೊಂದು ಬಡ ಕುಟುಂಬಗಳು, ಒಂಥರ ಯಾರು ದಿಕ್ಕಿಲ್ದಿದ್ದವ್ರ ತರ ಆಗಿದ್ದೀವಿ ಸರ್ ನಾವು. ಇವ್ರುಗಳೆಲ್ಲ ಎಲ್ಲೋಗಿದ್ದಾರೆ? ಓಟ್ ಕೇಳಕ್ ಮಾತ್ರ ಬರ್ತಾರೆ. ಅದೇ ಓಟ್ ಕೇಳಕ್ ಈ ಸರಿ ಬರ್ಲಿ ಸರ್, ನಮ್ಗೆ ಯಾವ ಸೌಲಭ್ಯ ಮಾಡ್ಕೊಡ್ತಾರೆ, ನಾವು ಓಟ್ ಹಾಕೋದಿಲ್ಲ, ಬಹಿಷ್ಕಾರ ಹಾಕ್ತೀವಿ ಸರ್ ನಾವು ಓಟಿಗೆ. ಈ ಸರಿ ನಾವು ಅದನ್ನೇ ಮಾಡೋದು. ಇಷ್ಟು ವರ್ಷ ಆಯ್ತು ನಾವು ಅವ್ರು ಕೇಳಿದಕ್ಕೆಲ್ಲ ಹೇಳಿದಕ್ಕೆಲ್ಲ ನಾವು ಓಟ್ ಹಾಕ್ತಿದೀವಿ. ಈ ಸರಿ ಮಾತ್ರ ಓಟ್ ಕೇಳಕ್ಕೆ ಯಾರು ಇಲ್ಲಿ ಬರೋ ಹಾಗಿಲ್ಲ, ನಾವು ಬಹಿಷ್ಕಾರ ಮಾಡ್ತೀವಿ. ನಮಗೆಲ್ಲ ಸೌಲಭ್ಯ ಕರೆಂಟಿಂದ ಹಿಡ್ದು ಅಕ್ಕಪತ್ರ ನೀರಿನ ವ್ಯವಸ್ಥೆ ಎಲ್ಲ ಆಗುವವರೆಗೂ ನಾವ್ ಯಾರಿಗೂ ಓಟ್ ಹಾಕಲ್ಲ. ಇಲ್ಲಿ ನಾವು 60 ಕುಟುಂಬದಲ್ಲಿ ಒಬ್ಬ ಕೂಡ ಓಟ್ ಹಾಕೋದಿಲ್ಲ ಸರ್ ನಾವು.
ನಮಗೆ ಕುಡಿಯೋಕ್ಕೆ ನೀರಿಲ್ಲ. ನಮ್ಮದು 60 ಮನೆ ಇದೆ, 60 ಮನೆಗೂ ನೀರಿಲ್ಲ. 60 ಮನೆಗೆ ಒಂದು ಬಾವಿಯಿಂದ ನೀರು ನಾವು ತಗೊಂಡು ಹೋಗೋದು. ತಗೊಂಡು ಹೋಗಿದ್ರೆ ನಾವು 10 ಗಂಟೆ ರಾತ್ರಿ ಆಗ್ತದೆ ನೀರೆಲ್ಲ ತಗೊಂಡು ಹೋಗೋತ್ತಿಗೆ. ಓಟು ಕೇಳಕ್ ಬರ್ತಾರೆ, ಎಲ್ಲ ಬರ್ತಾರೆ. ನಮ್ಮ ಹತ್ರ ಒಂದು ನಮ್ಗೆ ಯಾರು ಸಹಾಯ ಎಷ್ಟು ತನಕ ಮಾಡಿಲ್ಲ, ಮನೆ ಮಾಡಿ ಕೊಟ್ಟಿಲ್ಲ. ಮನೆ ಬೇಡ, ಕುಡಿಯೋಕ್ಕೆ ನೀರಿಲ್ಲ, ನಮಗೆ ಕರೆಂಟ್ ಇಲ್ಲ, ಮತ್ತೆ ಬಾತ್ರೂಮು ಬಚ್ಚಲು ಎಂತ ಇಲ್ಲ. ನಮ್ಮ ಪರಿಸ್ಥಿತಿ ನೋಡಿದ್ರೆ ಯಾರ ಹತ್ರ ಹೇಳೋದಂತ ನಮ್ಗೆ ತಲೆ ಬಿಸಿ ಆಗ್ತದೆ. ಹೇಳಿದ್ರೇನು ಕೇಳೋರಿಲ್ಲ ಇಲ್ಲಿ.
ಕೊಡ್ಲಿಲ್ಲ ಅವರು.
ನಮ್ಗೆ ಕೊಡ್ತಾ ಇಲ್ಲ ಅದ್ರಲ್ಲಿ ನೀರು. ನಾವು ಹೊರ್ತಾ ಇದೀವಿ, ಅವ್ರ ಕಣ್ಣಲ್ಲಿ ನೋಡಿದ್ರೆ ನಮ್ಗೆ ನೀರು ಕೊಡ್ತಿಲ್ಲ. ಮೇಲೆ ಸೈಟ್ ಅವ್ರಿಗೆ ಕೊಡ್ತಿದ್ದಾರೆ.
ಎಷ್ಟು ಮನೆಗಳಿದಾವೆ ಮೇಡಮ್?
ಅಲ್ಲಿ ಒಂದೇ ಮನೆ ಇರೋದು ಸರ್.
ಅವರಿಗೆ ಮಾತ್ರ ನೀರು ಕೊಡ್ತಾ ಇದ್ದಾರೆ.
ಒಂದು ಮನೆಗೆ ನೀರು ಕೊಡ್ತಿದ್ದಾರೆ, ನಮ್ಗೆ 60 ಮನೆಗೆ ಒಂದು ನಲ್ಲಿ ಹಾಕಿಲ್ಲ.
ಇಲ್ಲಿಗ ಗ್ರಾಮ ಪಂಚಾಯತಿ ಗಮನಕ್ಕೂ ತಂದಿಲ್ವ ನೀವು?
ನಾವು ಹೇಳಿದೀವಿ, ಎಲ್ಲ ಹತ್ರ ಎಲ್ಲ ಕೇಳ್ಕೊಂಡಾಗಿದೆ, ಎಲ್ಲರ ಹತ್ರ ಹೇಳಿ ಕೇಳಿ ಬರ್ತೀವಿ, ಮಾಡ್ಕೊಡ್ತೀವಿ, ನಾಳೆನೆ ಬರ್ತೀವಿ, ನೀವು ಪಬ್ಲಿಕ್ ಮಾಡಬೇಡಿ, ಪಬ್ಲಿಕ್ ಟಿವಿಯಲ್ಲೆಲ್ಲ ಮಾತಾಡಬೇಡಿ ಅಂತ ಹೇಳ್ತಾರೆ.
ಏನು ಹೇಳಿದ್ರು ಮೇಡಮ್?
ಓ ಅಷ್ಟು ಇವತ್ತು ನಾವು ಮಾತಾಡಿದ್ರೆ ನಾಳೆ ಬಂದು ಹೇಳ್ತಾರೆ, ಮತ್ತೆ ಈ ಕಡೆ ತಲೆನೇ ಹಾಕಲ್ಲ ಅವರು. ಬರ್ತಾರೆ ಹೋಗ್ತಾರೆ. ನಮ್ಮ ಪರಿಸ್ಥಿತಿ ಅವ್ರಿಗೆ ಗೊತ್ತಿದೆ ಸರ್, ಗೊತ್ತಿದ್ದು ಗೊತ್ತಿಲ್ದಂಗೆ ಮಾಡ್ತಿದ್ದಾರೆ. ಬೆಳಿಗ್ಗೆ 8 ಗಂಟೆಗೆ ಹೋಗ್ತೀವಿ, 5 ಗಂಟೆ ಕೆಲಸ ಬಿಟ್ಟು ಬರ್ತೀವಿ, ಅದು 10 ಗಂಟೆ ತನಕ ನೀರು ಬರೋದೇ ಆಗ್ತದೆ. ನಮ್ಮ ಸಮಸ್ಯೆ ಯಾರ ಹತ್ರ ಹೇಳೋದು? ಇಲ್ಲೊಂದು ಬಾವಿ ಇದೆ, ಇಲ್ಲಿ ಬಾವಿ ನಾವಾಗಿ ಒಂದು ತೋಡಿದ್ವಿ, ಎಲ್ಲರೂ ಸೇರಿ 60 ಮನೆಯವರು ಸೇರಿ ಬಾವಿ ತೆಗ್ದಿದೀವಿ. 60 ಮನೆಯವರು ಅದು ಬಾವಿಯಿಂದ ನೀರು ತಗೊಂಡು ಹೋಗ್ತೀವಿ. ಅದ್ರಲ್ಲಿ ಇಲ್ಲ ಅಂದ್ರೆ ಕೆಳಗೆ ಒಂದು ಹಳ್ಳ ಇದೆ ಸಣ್ಣದು, ಅದ್ರಲ್ಲಿ ನೀರು ತಗೊಂಡು ಹೋಗೋದು, ಬಟ್ಟೆ ಒಗೆಯೋದು ಎಲ್ಲ ಮಾಡ್ತೀವಿ. ಆದ್ರೆ ಅದ್ರಲ್ಲಿ ನೀರು ಕ್ಲೀನ್ ಇಲ್ಲ ಈಗ, ಕುಡಿಯೋಕ್ಕೂ ಆಗಲ್ಲ, ಬಟ್ಟೆ ತೊಳೆಯೋಕ್ಕಾಗಲ್ಲ. ಅಲ್ಲಿ ಏನ್ ಮಾಡ್ತಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ನೀರೆಲ್ಲ ಕಳ್ದಾಗಿದೆ, ಗೊತ್ತಿಲ್ಲ ನಮ್ಗೆ ಏನ್ ಮಾಡಿದ್ದಾರೆ.
ಅದು ಯಾಕೆ ಮೇಡಮ್, ಎಲ್ಲಿ ಕಳ್ದಾಗಿದೆ ಅಂತ ಏನಾದ್ರು?
ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಮೇಲಿಂದ ಬರೋದ್ ನೀರು, ನಾವು ಆ ಕಡೆ ಎಲ್ಲ ಹೋಗಲ್ಲ.
ಈಗ ನೀರಿಲ್ಲ ಅಂದ್ರೆ ಏನು ಮಾಡ್ತೀರಿ?
ನೀರಿಲ್ಲ ಅಂದ್ರೆ ಹಳ್ಳಕ್ಕೆ ಹೋಗ್ತೀವಿ ನಾವು.
ಈಗ ಆ ನೀರನ್ನು ಹೆಂಗೆ ಕುಡಿಯೋಕ್ಕಾಗುತ್ತೆ?
ಏನ್ ಮಾಡೋದು ಸರ್, ನಮ್ ಸಮಸ್ಯೆ ಯಾರ ಹತ್ರ ಹೇಳೋದು? ಕೇಳೋರು ಇಲ್ಲಲ್ಲ. ಒಬ್ರದ್ರ ಬಂದು ಕೇಳಿದ್ರೆ ಆಗ್ತದೆ, ಯಾರು ಕೇಳಲ್ಲ ಸರ್. ನಮ್ ಸಮಸ್ಯೆನೇ ಕೇಳೋರಿಲ್ಲ. ಓಟಿಗೆ ಈಗ ನಾಳೆ ಓಟ್ ಅಂದ್ರೆ 2 ದಿವಸಕ್ಕೆ ಮುಂಚೆ ಬರ್ತಾರೆ, ಓಟ್ ಹಾಕಿ ನಿಮ್ಗೆ ಕರೆಂಟ್ ಮಾಡ್ಕೊಡ್ತೀವಿ, ಮನೆ ಮಾಡ್ಕೊಡ್ತೀವಿ ಅಂತ. ಈಗ ಯಾರು ಬರಲ್ಲ.